ಗಾಂಜಾದ ಬಗ್ಗೆನೆ ಬಹಳ ಕಾನ್ಸಂಟ್ರೇಟ್ ಮಾಡಿ ಮಾತಾಡಿದೆ ಯಾರು ಇರಲ್ಲ ಆ ಟೈಮಲ್ಲಿ ಬಹಳಷ್ಟ ನಮ್ಮ ಇನ್ನೊಂದು ದಿವಸ ನಿಶಾ ಮೀಡಿಯೋ ದಿವಸ ಬಹಳ ಸೀರಿಯಸ್ ಆಗಿ ತಗೋಬೇಕು ಮದ್ಯಪಾನ ದಿನ ಹೆಚ್ಚಾಗ್ತಾ ಇದೆ ಈಗ ನಡೆದಂತ ಘಟನೆ ಅದೆಲ್ಲ ಕೂಡ ಬಾರ್ ನಿಂದ ಆಗಿರೋದು ನಾನು ಇರೋವರೆಗೂ ಕೂಡ ಬಾರ್ ಓಪನ್ ಮಾಡಕ್ ಬಿಡ್ಲಿಲ್ಲ ಬಾರ್ ಎಲ್ಲಿದೆ ಅಂದರೆ ಜಸ್ಟ್ ಆಪೋಸಿಟ್ ಗಾರ್ಮೆಂಟ್ ಫ್ಯಾಕ್ಟ್ರಿ ಒಂದು ಮೂರು ಸಾವಿರ ಮಹಿಳೆಯರು ಹೋಗ್ತಾರೆ ಅಲ್ಲಿ ನೋಡಿ ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗಿರೋದು ಇತಿಹಾಸದಲ್ಲೇ ನೋಡಲಿಲ್ಲ ಈ ತರದ ಒಂದು ಮರ್ಡರ್ ನೋಡಿ ತಾವು ತಾವು ಇವತ್ತೇ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಅದನ್ನ ಏನು ಪ್ರೊಸೀಜರ್ ಪ್ರಕಾರ ಅದನ್ನು ಚೇಂಜ್ ಮಾಡಬೇಕು ಅಲ್ಲಿಂದ ಅದನ್ನು ಮಾಡಿಸಿದ್ದೇವೆ ನಮ್ಮ ಜಿಲ್ಲೆಗಳು ಗಡಿ ಭಾಗಗಳಲ್ಲಿ ಟನ್ನಗಳ ಗಟ್ಟಲೆ ಗಾಂಜಾ ಬರ್ತಾ ಇದೆ ಗೃಹ ಇಲಾಖೆ ಏನ್ ಮಾಡ್ತಾ ಇದೆ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ ಪೊಲೀಸ್ ಇಲಾಖೆನೆ ಇವತ್ತು ಅವ್ರ ಜೊತೆ ಸೇರ್ಕೊಂಡು ಇದರಲ್ಲಿ ನಿಮ್ಮ ಒಂದು ಸಹಕಾರ ಇಲ್ಲದೆ ಇದ್ರೆ ಯಾವ ಕಾರಣಕ್ಕೂ ಟನ್ಗಳ ಗಟ್ಟಲೆ ಗಾಂಜಾ ಬರ್ಲಿಕ್ಕೆ ಸಾಧ್ಯ ಇಲ್ಲ ಮಾದಕ ವಸ್ತು ಬರ್ಲಿಕ್ಕೆ ಸಾಧ್ಯ ಇಲ್ಲ ನೀವು ಇದನ್ನ ಗಮನಿಸಿ ಹೇಳಿದ್ರೆ ಎಲ್ಲ ರಾಜಕಾರಣ ಅಂತೀರಿ ಇದು ರಾಜಕಾರಣ ಅಲ್ಲ ಇದು ಜನರ ಬಗ್ಗೆ ಇರತಕ್ಕಂಥ ನಮ್ಮ ಬದ್ಧತೆ ಅವರ ಒಂದು ಕ್ಷೇಮವನ್ನು ಬಯಸಿ ಅವರ ಆರೋಗ್ಯ ಯುಕ್ತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಅತ್ಯಂತ ಕಳಕಳಿ ಇದು ಮಾನವೀಯ ಕಳಕಳಿ ಅಂತಾರಲ್ಲ ಮಾನವೀಯ ಕಳಕಳಿ ಹಾಗಾಗಿ ಇದು ಒಂದು ಸಾಮಾಜಿಕ ಪಿಡುಗು ಇದು ಇಟ್ ಈಸ್ ನಾಟ್ ಪೊಲಿಟಿಕ್ಸ್ ನಾನು ರಾಜಕಾರಣ ಇದರಲ್ಲಿ ಬೆರೆಸಲಿಕ್ಕೆ ಹೋಗೋಲ್ಲ ಯಾವುದೇ ಸರ್ಕಾರ ಇರಲಿ ಇದನ್ನು ಕ್ರಮ ತಗೋಬೇಕು ಇದರ ಬಗ್ಗೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಮಾಡಬೇಕು ನಾವು This is the first step.